ಕ್ವಿಕ್ಲಿ ಕಾಂಗ್ರೆಸ್ದೊಂದು ಸುದ್ದಿ ಇದೆ. BR ಪಾಟೀಲ್ರು ಮೊನ್ನೆ ರಾಜೀನಾಮೆ ಕೊಟ್ಟರು. ಯಾವ ಸ್ಥಾನಕ್ಕೆ? ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರ ಸ್ಥಾನಕ್ಕೆ. ಆಳಂದದ ಶಾಸಕ BR ಪಾಟೀಲ್ರು. ಕಾರಣ ಏನು? ಅವ್ರದ್ದು ಅಸಮಾಧಾನಗಳಿದ್ದಾವೆ. ಕ್ಷೇತ್ರಕ್ಕೆ ಸರಿಯಾಗಿ ನೀವು ನನಗೆ ಅನುದಾನ ಕೊಡ್ತಾ ಇಲ್ಲ, ನಮ್ಮ ಶಿಫಾರಸು ಪತ್ರಗಳಿಗೆ ಸರ್ಕಾರದಲ್ಲಿ ಕಿಮ್ಮತ್ತಿಲ್ಲ. ಅವ್ರದ್ದಿರೋದು ಜಿಲ್ಲೆಯ ರಾಜಕಾರಣದ ಸಮಸ್ಯೆ. ಪ್ರಿಯಾಂಕ ಖರ್ಗೆ ಸಚಿವರು, ನನ್ನಂಥ ಸೀನಿಯರ್ ಮೋಸ್ಟ್ ಇರುವಾಗಲೂ ಒಬ್ಬ ಜೂನಿಯರ್ ಪ್ರಿಯಾಂಕ ಖರ್ಗೆ ಮಿನಿಸ್ಟರ್ ಆಗಿದ್ದಾರೆ, ನನಗವ್ರು ಕಿಮ್ಮತ್ತು ಕೊಡ್ತಾ ಇಲ್ಲ ಅಂತ. ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ BR ಪಾಟೀಲ್ರ ಅಸಮಾಧಾನ ಇದೆ. ಆ್ಯಕ್ಚುಲಿ ಮಿನಿಸ್ಟರ್ ಆಗಬೇಕಾಗಿರೋರು, ಸೀನಿಯಾರಿಟಿ ಪ್ರಕಾರ ಮಿನಿಸ್ಟರ್ ಆಗಬೇಕಾಗಿದ್ದವರು ಮಿನಿಸ್ಟರ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. There is a problem of plenty in Congress. 136 ಸ್ಥಾನ ಗೆದ್ದುಬಿಟ್ಟಿದ್ದಾರೆ, ಸಮಸ್ಯೆ ಇದೆ. ಅದಕ್ಕೆ ನಿಗಮ ಮಂಡಳಿ ಕೊಡ್ತೀನಿ ಅಂದ್ರೆ ನನಗೆ ಬೇಡ ಅಂದರು, ನನ್ನ ಸೀನಿಯಾರಿಟಿಗೆ ನಿಗಮ ಮಂಡಳಿಲಿ ಇರ್ಬೇಕಾ ಅಂತ. ಅದಕ್ಕೆ ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರ ಅಂತ ಮಾಡಿ ಸಚಿವ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಕೊಟ್ಟರು ಅವ್ರಿಗೆ. ಈಗ ಅದಕ್ಕೂ ರಾಜೀನಾಮೆ ಕೊಟ್ಟಿದ್ದಾರೆ, ಅಸಮಾಧಾನನೇ ಕಾರಣ ಅಂತ ಹೇಳಿದ್ದಾರೆ. ಇದು Priyank Kharge versus BR Patil ಆಯಿತು. ಇಂಥ ಸಮಸ್ಯೆಗಳ ಕಾಂಗ್ರೆಸ್ನಲ್ಲಿ ಬಹಳ ಆಗಿದ್ದಾವೆ. ಕೇವಲ ಕಲಬುರಗಿ ಜಿಲ್ಲೆ ಪಾಲಿಟಿಕ್ಸ್ದು ಒಂದೇ ಅಲ್ಲ ಇದು. Davanagere SS Mallikarjun versus Basavaraj Shivaganga. ಈಗ SS Mallikarjun ಪತ್ನಿ ಲೋಕಸಭಾ ಚುನಾವಣೆಯಲ್ಲಿ ಹೆಂಗೆ ಗೆದ್ರು ಅಂದರೆ, ಯತ್ನಾಳ್ ಬಣ ಹೇಳುತ್ತೆ, BJP ಒಳಗಿನ ಯತ್ನಾಳ್ ಬಣ ಹೇಳುತ್ತೆ ಯಡಿಯೂರಪ್ಪನವ್ರ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅಂತ. ಬಸವರಾಜ್ ಶಿವಗಂಗಾ ಬಸವರಾಜು ಹೇಳ್ತಾ ಇರೋದು ಅದನ್ನೇ, BJP ಜೊತೆಗೆ ಅಡ್ಜಸ್ಟ್ಮೆಂಟ್ ಇದೆ ನಮ್ಮ ಮಿನಿಸ್ಟ್ರದು, ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಬದಲಾವಣೆ ಮಾಡಬೇಕು ಅಂತ. ನೆನಪಿರಲಿ, ಶಿವಗಂಗಾ ಬಸವರಾಜು DK Shivakumar ಬಣ. ದಾವಣಗೆರೆಯಲ್ಲಿ ಒಂದು ಇದೊಂದು ಹತ್ಕೊಂಡಿದೆ. ಇನ್ನು ದಾವಣಗೆರೆಯ ನಂತರ ಕೋಲಾರದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಭೈರತಿ ಸುರೇಶ್ ಇದ್ದಾರೆ. ಭೈರತಿ ಸುರೇಶ್ ಅವರಿಗೂ KY ನಂಜೇಗೌಡರಿಗೂ ಶಾಸಕ ನಾರಾಯಣಸ್ವಾಮಿ ಅವ್ರಿಗೂ ಆಗ ಬರ್ತಿಲ್ಲ, SN Narayanaswamy ಅವ್ರಿಗೂ ಆಗ ಬರ್ತಿಲ್ಲ. ಬಂಗಾರಪೇಟೆ ಶಾಸಕರು ಅವರು ಜಿಲ್ಲಾ ಉಸ್ತುವಾರಿ ಸಚಿವರನ್ನೇ ಬದಲಾವಣೆ ಮಾಡಿ ಅಂತ ಕೂತ್ಕೊಂಡಿದ್ದಾರೆ. ನಂಜೇಗೌಡರು ನಾರಾಯಣಸ್ವಾಮಿ ಸೇರಿಕೊಂಡು ಒತ್ತಡ ಮುಖ್ಯಮಂತ್ರಿಗಳ ಮೇಲೆ ಉಸ್ತುವಾರಿ ಸಚಿವರನ್ನು ಬದಲಾವಣೆ ಮಾಡಿ ಅಂತ. ಶಿವಮೊಗ್ಗ ಮಧು ಬಂಗಾರಪ್ಪನವ್ರಿಗೂ ಬೇಳೂರು ಗೋಪಾಲಕೃಷ್ಣ ಅವ್ರಿಗೂ ಅಷ್ಟಕ್ಕಷ್ಟೇ ಜಿಲ್ಲೆಯ ಇಂಟರ್ನಲ್ ಪಾಲಿಟಿಕ್ಸು. ತುಮಕೂರ್ದು ದೊಡ್ಡ ಸುದ್ದಿ ಆಯಿತು. ಡಾಕ್ಟರ್ ಜಿ ಪರಮೇಶ್ವರ್ ರಾಜಣ್ಣ ಒಂದು ಕಡೆ ಅಂದರೆ ಇವರು ಮುಖ್ಯಮಂತ್ರಿಗಳ ಬದಲಾವಣೆಯ ವಿಷಯದಲ್ಲಿ DK Shivakumar ಯಾವಾಗ ಯಾವಾಗ ಆ್ಯಕ್ಟಿವ್ ಆಗ್ತಾರೆ, ಇವರು ಓವರ್ ಆ್ಯಕ್ಟಿವ್ ಆಗಿಬಿಡ್ತಾರೆ. ಡಾಕ್ಟರ್ ಪರಮೇಶ್ವರ್ ರಾಜಣ್ಣ ಇವರಿಬ್ಬರಿಗೂ SR ಶ್ರೀನಿವಾಸ್ಗೂ ಆಗ ಬರ್ತಾ ಇಲ್ಲ. ಆ ತುಮಕೂರು ಮಿಲ್ಕ್ ಯೂನಿಯನ್ನಿನ ಚೇರ್ಮನ್ ಸ್ಥಾನದ ಚುನಾವಣೆ ಇತ್ತಲ್ಲ, SR Srinivas ತಮ್ಮ ಹೆಂಡತಿನ ಚೇರ್ಮನ್ ಮಾಡೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡು ಇನ್ನೇನು ಹಾಗೇ ಬಿಟ್ಟರು ಅವರು ಅನ್ನೋವಾಗ ರಾಜಣ್ಣ ಒಂದು ಕೌಂಟ್ರ್ ಹೊಡೆದ್ಬಿಟ್ರು.
ಪಾವಗಡದ MLA ಕರ್ಕೊಂಬಂದು ನಾಮನಿರ್ದೇಶಿತ ಸದಸ್ಯನೊಬ್ಬರನ್ನ, ಎಂ ವೆಂಕಟೇಶ್ ಪಾವಗಡದ MLA, ಅವ್ರನ್ನ ಕರ್ಕೊಂಡು ಬಂದು ಇವರು ತುಮಕೂರು ಮಿಲ್ಕ್ ಯೂನಿಯನ್ನ ಪ್ರೆಸಿಡೆಂಟ್ ಮಾಡಿ ಹೆಂಗೆ ನಮ್ಮ ಕರಾಮತ್ತು ಅಂದ್ಬಿಟ್ರು. ಹೌದ್ರಿ, ನಾನೇ ಮಾಡಿದ್ದೀನಿ, ಸೋ what ಅಂದರು SR ಶ್ರೀನಿವಾಸ್ಗೆ. Srinivas once again DK Shivakumar ಬಣ. ಈ ರೀತಿಯಾಗಿ ಬಹಿರಂಗ ತಿಕ್ಕಾಟ ಇಲ್ಲದೆ ಹೋದರೂ ಒಳಗಿಂದೊಳಗೆ ಇರೋದು ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ, ಲಕ್ಷ್ಮಣ ಸವದಿ ಅವರಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.